BASAVA TV ಎಲ್ಲ ವೀಕ್ಷಕ ಸೋದರ ಸೋದರಿಯರಿಗೆ ನಮಸ್ಕಾರ. ಪರಂಪಿತ ಶಿವ ಪರಮಾತ್ಮ ತಂದೆಯ ಸ್ಮೃತಿಯಲ್ಲಿ ಈ ಒಂದು ಸಂಚಿಕೆಯನ್ನು ಶುರು ಮಾಡೋಣ. ನಾವು ಹಿಂದೆ ಮನಸ್ಸಿನ ಶಕ್ತಿಯ ಬಗ್ಗೆ, ಸಂಕಲ್ಪ ಶಕ್ತಿಯ ಬಗ್ಗೆ ಭಾಳಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಈ ಸಂಕಲ್ಪನೂ ಸಹ ಅಥವಾ ನಮ್ಮ ವಿಚಾರನೂ ಒಂದು ಶಕ್ತಿಯಾಗಿದೆ. ಅದನ್ನು ಹೇಗೆ ಉಪಯೋಗಿಸ್ಬೋದು ಮತ್ತು ಅದರ ಮಹತ್ವವೇನು ಅಂತ ಇನ್ನಷ್ಟು ತಿಳ್ಕೊಳ್ಳೋಣ. ಹೇಗೆ ಸೌರಶಕ್ತಿಯ ಬಗ್ಗೆ ನಮಗೆ ಗೊತ್ತಿದೆ. ಸೂರ್ಯನ ಬೆಳಕು ಅಥವಾ ಸೂರ್ಯನ ಶಾಖ ಏನಿದೆ ಎಲ್ಲ ಕಡೆ ಹರಡಿದೆ. ಅದು ಹಾಗೆ ಎಲ್ಲ ಕಡೆ ಹರಡಿದೆ. ಬಟ್ ಅದನ್ನು ನಾವು ಯೂಸ್ ಮಾಡದೇ ಇದ್ದಾಗ ಅದು ಹಾಗೆ ಟ್ಯಾಪ್ ಮಾಡದೆ ಹಾಗೆ ವೇಸ್ಟಾಗಿ ಹೊಟ್ಟೋಗ್ಬಿಡುತ್ತೆ. ಸೊ ಇದೇ ಶಕ್ತಿ, ಬಟ್ ನಾವು ಯೂಸ್ ಮಾಡ್ಕೊಳ್ಬೋದು ಅದನ್ನು ಬೇರೆ ಬೇರೆ ರೂಪದಲ್ಲಿ. ಹಾಗೆ ಬಿಟ್ಟಾಗ ಅದು ಯಾವುದೇ ಯೂಸ್ ಆಗಲ್ಲ ನಮಗೆ. ಆದ್ದರಿಂದ ಈ ಸೋಲಾರ್ ಪವರ್ ಅಥವಾ ಸೌರಶಕ್ತಿಯನ್ನು ಟ್ಯಾಪ್ ಮಾಡಿ ಈಗ ವಿಜ್ಞಾನ ಕೂಡ ಬಹಳಷ್ಟು ಸಾಧನಗಳನ್ನು ತಯಾರಿಸಿದೆ. ಉದಾಹರಣೆಗೆ ಈಗ ನಾವು ಸೌರಶಕ್ತಿಯಿಂದ ನೀರನ್ನು ಕಾಯ್ಸಕ್ಕಿರ್ಬೋದು, ಹೀಟ್ ಮಾಡಲಿಕ್ಕೆ ಅಥವಾ ಅಡುಗೆ ಮಾಡಲಿಕ್ಕಿರ್ಬೋದು, ಅಥವಾ ನಾವು ನೋಡ್ತೀವಿ ಈಗ ಸ್ಟ್ರೀಟ್ ಲೈಟ್ಸಲ್ಲೂ ಕೂಡ ಸೌರಶಕ್ತಿಯ ಬಳಕೆ ಅನ್ನೋದು ನಡೀತಾ ಇದೆ. ಸೊ ಹೇಗೆ ಸೂರ್ಯನ ಬೆಳಕನ್ನು ಅವರು ಯೂಸ್ ಮಾಡಿಕೊಂಡು ಹಲವಾರು ರೂಪದಲ್ಲಿ ಅದನ್ನು ಬೇರೆ ಬೇರೆ ಸಾಧನಗಳನ್ನು ನಡೆಯೋದಕ್ಕೆ ಯೂಸ್ ಮಾಡ್ತಿದ್ದಾರೆ. ಅಂದರೆ ಸೌರಶಕ್ತಿ ಒಂದೇ, ನೀವು ಲೈಟ್ ಉರ್ಸ್ಲಿಕ್ಕಾದ್ರೂ ಯೂಸ್ ಮಾಡಿ, ಅಥವಾ ಫ್ಯಾನ್ ಓಡ್ಲಿಕ್ಕಾದ್ರೂ ಯೂಸ್ ಮಾಡಿ, ಅಥವಾ ನೀರು ಕಾಯಿಸ್ಲಿಕ್ಕೋ ಅಡುಗೆ ಮಾಡಲಿಕ್ಕೋ ಏನಕ್ಕಾದ್ರೂ ಯೂಸ್ ಮಾಡಿ, ಬಟ್ ಅದ್ರ ಹಿಂದೆ ಶಕ್ತಿ ಒಂದೇ, ಸೂರ್ಯನ ಬೆಳಕು ಅಥವಾ ಸೂರ್ಯನ ಶಾಖ ಅಂತ ಹೇಳ್ಬೋದು. ಹಂಗೆ ನಾವು ನೋಡ್ತೀವಿ ಪ್ರತಿ ವರ್ಷ ಮಳೆ ಆಗತ್ತೆ, ಮತ್ತು ಆ ಮಳೆ ಬಿದ್ದು ಎಲ್ಲ ಕಡೆ ಹರಿದು ಹೊಟ್ಟೋಗ್ಬಿಡತ್ತೆ, ನದಿಗೆ ಸೇರುತ್ತೆ, ಮತ್ತು ನದಿಯಿಂದ ಸಾಗರಕ್ಕೆ ಹೋಗಿ ಸೇರುತ್ತೆ. ನಾವು ಮತ್ತೆ ಅದನ್ನು ತಡಿಲಿಕ್ಕೆ ಡ್ಯಾಮ್ಸನ್ನು, ಅಣೆಕಟ್ಟುಗಳನ್ನು ಕಟ್ತೀವಿ. ಆ ಅಣೆಕಟ್ಟುಗಳನ್ನು ಕಟ್ಟಿ ನಾವು ಅಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ, ಮತ್ತು ಆ ನೀರನ್ನು ನೀರಾವರಿಗೆ ಯೂಸ್ ಮಾಡ್ತೀವಿ. ನಮ್ಮ ಹೊಲಗಳಿಗಿರ್ಬೋದು ಅಥವಾ ಗದ್ದೆಗಳಿಗಿರ್ಬೋದು ಯೂಸ್ ಮಾಡ್ತೀವಿ, ಅದನ್ನು ತೋಟಕ್ಕೋಸ್ಕರ ಯೂಸ್ ಮಾಡ್ತೀವಿ. ಸೊ ನೀರಿನ ಶಕ್ತಿ ಒಂದೇ, ಬಟ್ ಅದನ್ನು ಯೂಸ್ ಮಾಡದೇ ಇದ್ದಾಗ ಅದೇನಾಗತ್ತೆ, ಹರಿದು ಹೊಟ್ಟೋಗ್ಬಿಡತ್ತೆ. ನಾವು ಅದನ್ನು ತಡೆದಾಗ ಅದನ್ನು ಹಲವಾರು ರೂಪದಲ್ಲಿ ಬಳಕೆ ಮಾಡ್ತಾ ಹೋಗ್ತೀವಿ. ಸೊ ಇದ್ರ ಹಿಂದೆ ಈ ಉದಾಹರಣೆ ನಮ್ಗೆ ಏನು ಹೇಳುತ್ತೆ ಅಂದರೆ, ಹೆಂಗೆ ಈ ಪ್ರಕೃತಿಯ ಶಕ್ತಿಯನ್ನು ನಾವು ಹಲವಾರು ರೂಪಗಳಲ್ಲಿ ಯೂಸ್ ಮಾಡ್ತೀವಿ, ಬಳಕೆಗೆ ತರ್ತೀವಿ, ಮತ್ತು ಅದನ್ನು ದುರುಪಯೋಗ ಮಾಡಬಾರ್ದು, ಅದನ್ನು ವೇಸ್ಟ್ ಮಾಡಬಾರ್ದು, ಅಥವಾ ಅದನ್ನು ಸರಿಯಾಗಿ ಯೂಸ್ ಮಾಡ್ಕೋಬೇಕು ಅಂತ ಎಷ್ಟು ನಾವು ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಥವಾ ಗಮನ ಕೊಡ್ತೀವಿ ಅದ್ರ ಕಡೆ. ಒಂದು ವೇಳೆ ಎಲ್ಲಾದರೂ ಆ ನಲ್ಲಿ ಆನ್ ಆಗಿದ್ರೆ, ಟ್ಯಾಪ್ ಆನ್ ಆಗಿದ್ರೆ, ನೀರು ವೇಸ್ಟಾಗಿ ಹೋಗ್ತಾ ಇದ್ರೆ ನಮ್ಮ ಗಮನ ಎಷ್ಟು ಬೇಗ ಅದ್ರ ಕಡೆ ಹೋಗುತ್ತೆ ಅಲ್ವಾ?
ವೇಸ್ಟ್ ಆಗಬಾರ್ದು ಅಂತ ಓಡೋಗೋದನ್ನ ಆಫ್ ಮಾಡಿಬಿಡ್ತೀವಿ. ಅಥವಾ ಸುಮ್ಮನೆ ವಿನಾಕಾರಣ ಮನೆಯಲ್ಲಿ ಲೈಟ್ ಉರಿತಾ ಇದ್ರೆ ಆಗ ಅಲ್ಲಿ ಯಾರೂ ಇಲ್ಲ, ಕೂತಿಲ್ಲ, ಯೂಸ್ ಮಾಡ್ತಿಲ್ಲ, ಏನಕ್ಕೆ ಲೈಟ್ ಹಾಕಿದ್ದಾರೆ ಅಂತ ಆಫ್ ಮಾಡ್ತೀವಿ. ಅಂದರೆ ಎಷ್ಟು ಅಟೆನ್ಷನ್ನು ನಾವು ಈ ಒಂದು ಭೌತಿಕ ಶಕ್ತಿ ವೇಸ್ಟ್ ಆಗಬಾರ್ದು ಅಂತ ಎಷ್ಟೊಂದು ಅದಕ್ಕೆ ಅಟೆನ್ಷನ್ ಕೊಡ್ತೀವಿ. ಬಟ್ ಅಷ್ಟೇ ಅಟೆನ್ಷನ್ನು ನಾವು ಒಂದು ವೇಳೆ ನಮ್ಮ ವಿಚಾರಗಳಿಗೆ ಕೊಟ್ಟಿದ್ದೇ ಆದರೆ, ಏಕೆಂದರೆ ನಮ್ಮ ವಿಚಾರನೂ ಒಂದು ಶಕ್ತಿಯಾಗಿದೆ, ಅಷ್ಟು ಗಮನ ಇಡ್ತಾ ಅದು ವೇಸ್ಟ್ ಆಗದೆ ಇದ್ದಂಗೆ ಅದನ್ನು ಸದುಪಯೋಗ ಮಾಡಿಕೊಂಡಿದ್ದೇ ಆದರೆ ಎಲ್ಲವನ್ನೂ ಮಾಡೋದಕ್ಕೂ ಆ ಒಂದು ಶಕ್ತಿಯನ್ನು ನಾವು ಯೂಸ್ ಮಾಡ್ಬೋದು. ಹೆಂಗೆ ನಾವೀಗ ಒಂದು ಸಾಧನೆನ ನೋಡ್ತೀವಿ, ಒಂದು ಮಿಕ್ಸಿ ಇರ್ಬೋದು, ಅಥವಾ ಒಂದು ಟೂ ವೀಲರ್ ಇರ್ಬೋದು, ಅಥವಾ ಫೋರ್ ವೀಲರ್ ಗಾಡಿ ಇರ್ಬೋದು, ಏನೇ ಇರ್ಬೋದು. ಈ ಸಾಧನೆಗಳನ್ನ ನೋಡಿದಾಗ ಎಷ್ಟು ಚೆನ್ನಾಗಿದೆ ಈ ಮಾಡೆಲ್ ಅಂತ ಹೇಳ್ತೀವಿ, ಕಲರ್ ಇರ್ಬೋದು ಅಥವಾ ಅದರ ಉಪಯೋಗಗಳಿರ್ಬೋದು, ನಾವು ಮಹಿಮೆ ಮಾಡ್ತೀವಿ. ಆದರೆ ಅದನ್ನು ಕಂಡಿಡಿಯೋದ್ರ ಹಿಂದೆ ಕೂಡ ಒಂದು ವಿಚಾರನೇ ನಡೆಯುತ್ತೆ ಅಲ್ವಾ? ಯಾವ ಸೈಂಟಿಸ್ಟ್ ಅದನ್ನು ಕಂಡಿಡಿದ್ರು, ಆ ಇಂಜಿನಿಯರ್ ಅದನ್ನು ತಯಾರು ಮಾಡಿದ್ರು, ಅವ್ರ ಮನ್ಸಲ್ಲಿ ಫಸ್ಟು ಆ ವಿಚಾರ ಬಂತು. ಆ ಬುದ್ಧಿ ಶಕ್ತಿಯನ್ನ ಮತ್ತೆ ತನ್ನ ವಿಚಾರ ಶಕ್ತಿಯನ್ನ ಯೂಸ್ ಮಾಡಿದಾಗ ಅದು ಸ್ಥೂಲವಾದಂತಹ ಈ ಭೌತಿಕ ಪ್ರಕೃತಿಯ ತತ್ವಗಳೇನಿದೆ ಅದನ್ನ ಯೂಸ್ ಮಾಡಿ ಅವರು ಅದಕ್ಕೊಂದು ರೂಪುರೇಖೆ ಕೊಟ್ಟರು, ಅದರಿಂದ ಒಂದು ಇನ್ಸ್ಟ್ರುಮೆಂಟ್ ಅನ್ನ ಮಾಡ್ತಾರೆ, ಉಪಯೋಗಕ್ಕೆ ಬರುವಂತಹ ಒಂದು ಸಾಧನವನ್ನ ಮಾಡ್ತಾರೆ. ಅಂದ್ರೆ ಈ ಒಂದು ಭೌತಿಕ ಶಕ್ತಿ ನಮ್ಗೆ ಕಣ್ಣಿಗೆ ಕಾಣಿಸುತ್ತೆ, ಈ ಪ್ರಕೃತಿಯ ತತ್ವಗಳು ಕಣ್ಣಿಗೆ ಕಾಣಿಸುತ್ತೆ, ಅದರಿಂದ ಮಾಡಲ್ಪಡುವಂತಹ ಸಾಧನೆಗಳು ಕಾಣಿಸುತ್ತೆ. ಬಟ್ ಅದಕ್ಕೊಂದು ರೂಪರೇಖೆ ಕೊಟ್ಟಿದ್ದಂತಹ ವಿಚಾರ ಶಕ್ತಿ ಅಥವಾ ಬುದ್ಧಿ ಶಕ್ತಿ ಅಂತ ನಾವೇನ್ ಹೇಳ್ತೀವಿ ದಿನನಿತ್ಯದ ಜೀವನದಲ್ಲಿ, ಇದು ಕಣ್ಣಿಗೆ ಕಾಣೋದಿಲ್ಲ. ಬಟ್ ಎಲ್ಲ ಸಾಧನೆಗಳ ಒಂದು ಅನ್ವೇಷಣೆ ಹಿಂದೆ ಅಥವಾ ಎಲ್ಲ ಒಂದು ಸುವ್ಯವಸ್ಥಿತವಾಗಿ ನಡೆಯೋದಕ್ಕೆ ಇರ್ಬೋದು, ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಏನೇ ಒಂದು ಕಾರ್ಯಗಳನ್ನ ನಾವು ಮಾಡ್ತಿದೀವಿ ಅಂದ್ರೆ ಅದ್ರ ಹಿಂದೆ ಈ ಅಗೋಚರವಾಗಿರುವಂತಹ ಕಣ್ಣಿಗೆ ಕಾಣದೇ ಇರುವಂತಹ ಶಕ್ತಿನೇ ಈ ವಿಚಾರ ಶಕ್ತಿ. ನಾವು ಪ್ರತಿಯೊಬ್ಬರು ವಿಚಾರ ಅಂತೂ ಮಾಡ್ತಾನೇ ಇರ್ತೀವಿ. ಹಿಂದೆನೂ ನಾವು ತಿಳ್ಕೊಂಡ್ವಿ, ಒಂದ್ ದಿನದಲ್ಲಿ ಹಲವಾರು ವಿಚಾರಗಳನ್ನ ಮಾಡ್ತೀವಿ. ಸುಮಾರು ನಾವು 35ರಿಂದ 50 ಸಾವಿರದವರೆಗೂ ಒಂದ್ ದಿನಕ್ಕೆ ನಾವು ವಿಚಾರಗಳನ್ನ ಮಾಡ್ತಾ ಇರ್ತೀವಿ. ಬಟ್ ಇದು ಹೀಗೆ ಹರಿದೋಗ್ತಾ ಇರುತ್ತೆ, ಮನ್ಸಲ್ಲಿ ಬರುತ್ತೆ ಮತ್ತೆ ಹೋಗ್ತಾ ಇರುತ್ತೆ, ಮತ್ತೆ ಇನ್ನೊಂದು ವಿಚಾರ ಬರುತ್ತೆ ಹೋಗುತ್ತೆ. ಹೇಗೆ ಮಳೆ ಜೋರಾಗಿ ಬಂತು ಹರಿದೊಟ್ಟೋಯ್ತು. ಈಗ ನಾವು ರಾಜಸ್ಥಾನ ಅಂತ ಹೇಳಿದ್ರೆ ಎಲ್ಲರ ಬುದ್ಧಿಗೆ ಬರೋದೇನು ಅಂದ್ರೆ ಅಲ್ಲಿ ಹೆಚ್ಚು ಮರುಭೂಮಿ ಇದೆ, ಅಲ್ಲಿ ಮಳೆ ಬೆಳೆ ಸರಿಯಾಗಿ ಆಗಲ್ಲ ಅಂತ ಹೇಳ್ತೀವಿ ನಾವು. ಅಲ್ಲೂ ಸಹ ಮಳೆ ಬಂದು ಪ್ರವಾಹಗಳು ಆಗುವಂತಹ ಸನ್ನಿವೇಶಗಳು ಬರುತ್ತೆ. ಮಳೆ ಬರುತ್ತೆ ಮತ್ತೆ ಹರಿದು ಹೊಟ್ಟೋಗ್ಬಿಡುತ್ತೆ, ಅದನ್ನ ತಡೆಯೋದಿಲ್ಲ ನಾವು. ಸೊ ಹಂಗೆ ವಿಚಾರಗಳು ಬರುತ್ತೆ, ನಾವು ಯೂಸ್ ಮಾಡ್ಕೊಳ್ಳಲ್ಲ, ಅದು ಹರಿದು ಹೊಟ್ಟೋಗತ್ತೆ. ಪ್ರತಿ ಸತಿ ನಮ್ಮ ಮನ್ಸಲ್ಲಿ ಬರುವಂತಹ ವಿಚಾರಗಳು ಪ್ರತಿ ಒಂದು ವಿಚಾರನೂ ತನ್ನ ಶಕ್ತಿಯನ್ನ ಯೂಸ್ ಮಾಡ್ಕೊಳ್ಳುತ್ತೆ, ನಮ್ಮ ಆತ್ಮಶಕ್ತಿಯನ್ನ ಯೂಸ್ ಮಾಡ್ಕೊಳ್ಳುತ್ತೆ ವಿಚಾರ. ಸೊ ಇದನ್ನ ನಾವು ಅರಿತಾಗ, ಕರೆಕ್ಟಾಗಿ ಅದನ್ನ ಉಪಯೋಗಿಸಿದಾಗ, ಚಾನಲೈಸ್ ಮಾಡಿದಾಗ, ಹೇಗೆ ನಾವು ಸೌರಶಕ್ತಿಯಿಂದ ಹಲವಾರು ಉಪಯೋಗಗಳನ್ನು ಮಾಡ್ತೀವಿ, ಸಾಧನೆಗಳನ್ನು ತಯಾರಿಸಿ ಅದನ್ನು ಬೇರೆ ಕಡೆ ಹರಿಸಿ ಅದನ್ನು ಯೂಸ್ ಮಾಡ್ತೀವಿ. ಹಂಗೆ ನಮ್ಮ ವಿಚಾರಧಾರೆಗೂ ನಾವು ಒಂದು ಡೈರೆಕ್ಷನ್ ಕೊಟ್ಟಾಗ ಅದನ್ನು ಹಲವಾರು ರೂಪದಲ್ಲಿ ಯೂಸ್ ಮಾಡ್ಬೋದು. ಈ ವಿಚಾರ ಶಕ್ತಿಗೇನೆ ನಾವು ಏನು ಹೇಳ್ತೀವಿ, ಕಾನ್ಸಂಟ್ರೇಷನ್ ಪವರ್ ಅಂತ, ಏಕಾಗ್ರತೆ ಶಕ್ತಿ ಅಂತ ಹೇಳ್ತೀವಿ, ಅಥವಾ ದೃಢತೆಯ ಶಕ್ತಿ, will power ಅಂತ ಹೇಳ್ತೀವಿ, ಅಥವಾ ನೆನಪಿನ ಶಕ್ತಿ ಅಂತ ಹೇಳ್ಬೋದು. ಅದೂ ಸಹ ನಮ್ಮ ಸಂಕಲ್ಪ ಶಕ್ತಿನೇ ಆಗಿದೆ ಅಲ್ವಾ? ಅಥವಾ ನಾವು ಹೇಳ್ತೀವಿ ಇವರ ಆಶೀರ್ವಾದ ಅಂತ ಹೇಳ್ತೀವಿ, ಇವರ ಒಳ್ಳೆ ಭಾವನೆ ಅಂತ ಹೇಳ್ತೀವಿ ನಮ್ಮ ಪ್ರತಿ. ಸೊ ಈ ಆಶೀರ್ವಾದ ಇರ್ಬೋದು, ಇದೆಲ್ಲನೂ ಒಂದು ವಿಚಾರನೇ. ಈಗ ನಾವು ನೋಡ್ತೀವಲ್ಲ, ಯಾರೇ ಒಬ್ರು ಗುರುಗಳ ಹತ್ರ ಹೋಗ್ತೀವಿ ನಾವು, ಅವ್ರು ನಮಗೆ ಆಶೀರ್ವಚನ ನೀಡ್ತಾರೆ, ಆಶೀರ್ವಾದ ಮಾಡ್ತಾರೆ, ನೀವು ಸುಖಿಯಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳಿ. ಅಥವಾ ಯಾರ ಬಗ್ಗೆನೋ ನಮ್ಮ ಬೇಕಾಗಿರೋರು ಇರ್ತಾರೆ, ಅಂಥವ್ರ ಬಗ್ಗೆ ನಮ್ಗೆ ಒಂದು ಒಳ್ಳೆ ಭಾವನೆ ಬರುತ್ತೆ, ಅವ್ರು ಸುಖಿಯಾಗಿರ್ಲಪ್ಪ, ಚೆನ್ನಾಗಿರ್ಲಪ್ಪ ಅಂತ. ಅದು ನಾವು ಬಾಯಿಂದ ಹೇಳ್ದೆ ಇರ್ಬೋದು, ಬಟ್ ಮನ್ಸಿಂದ ಅನ್ಕೊಳ್ತೀವಿ ಅಂದಾಗ ಅದು ಆ ವಿಚಾರ, ಅದು ಕೂಡ ಒಂದು ಸಂಕಲ್ಪನೆ ಅಲ್ಲ, ವಿಚಾರನೇ ಅಲ್ವಾ? ಸೊ ವಿಚಾರ ಶಕ್ತಿ, ಸಂಕಲ್ಪ, ನಮ್ಮ ಮನಸ್ಸು ಪ್ರತಿ ಕ್ಷಣ ಒಂದಲ್ಲ ಒಂದು ವಿಚಾರ ಮಾಡ್ತಾ ಇರತ್ತೆ. ಯಾವಾಗ ಅದು ಬಹಳ ಪಾಸಿಟಿವ್ ಮತ್ತೆ ಪವರ್ಫುಲ್ ಇರುತ್ತೆ, ಅದರಿಂದ ಆಗುವಂತಹ ಕಾರ್ಯಗಳು ಸಹ ಅಷ್ಟೇ ಸಕಾರಾತ್ಮಕವಾಗಿ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಯಾವಾಗ ಅದು ನೆಗೆಟಿವ್ ಆಗಿರುತ್ತೆ, ಆಗ ಅದು ನಮ್ಮ ಎನರ್ಜಿಯನ್ನ ಹೆಚ್ಚು ಹೆಚ್ಚು ಬಳಕೆ ಮಾಡಿಕೊಂಡು ನಮ್ಮನ್ನ ಸುಸ್ತೆಯಲ್ಲಿ ತಗೊಂಬರತ್ತೆ. ಸೊ ನಮಗೆ ಈಗ ಏನು ಗೊತ್ತಾಯ್ತು ಅಂದ್ರೆ, ನಮ್ಮ ವಿಚಾರನೂ ಸಹ ಒಂದು ಶಕ್ತಿನೇ ಆಗಿದೆ, ಅದನ್ನು ನಾವು ವೇಸ್ಟ್ ಮಾಡಬಾರ್ದು. ಹೆಂಗೆ ನಾವು ನೀರು ವೇಸ್ಟ್ ಆಗಬಾರ್ದು ಅಂತ ಅಟೆನ್ಷನ್ ಇಡ್ತೀವಿ, ಅಥವಾ ನಾವು ಸೌರಶಕ್ತಿಯಿಂದ ಅಥವಾ ಲೈಟ್ ಯೂಸ್ ಮಾಡಬೇಕಾದ್ರೆ ಇದು ವೇಸ್ಟ್ ಆಗಬಾರ್ದು ಅಂತ, ಹಂಗೆ ನಮ್ಮ ವಿಚಾರ ಶಕ್ತಿನೂ ವೇಸ್ಟ್ ಆಗಬಾರ್ದು ಅಂತ ಅಟೆನ್ಷನ್ ಇಡಬೇಕು ಒಂದು. ಎರಡನೇದು, ಅದನ್ನ ಯಾವಾಗ ಅಟೆನ್ಷನ್ ಇಟ್ಟು ನಾವು ಅದನ್ನ ನೋಡ್ಕೊಳ್ತೀವಿ, ಅದರಿಂದ ಬೇರೆ ಬೇರೆ ಉಪಯೋಗಗಳನ್ನ ಮಾಡ್ಬೋದು ಅಂತ ತಿಳ್ಕೊಳ್ತೀವಿ, ಆಗ ಅದನ್ನ ಕರೆಕ್ಟ್ ರೂಪದಲ್ಲಿ ಚಾನಲೈಸ್ ಮಾಡ್ತೀವಿ. ಉದಾಹರಣೆಗೆ ನಾನು ಹೇಳಿದೆ, ಏಕಾಗ್ರತೆ ಶಕ್ತಿ ಅಂತ ಹೇಳಿದಾಗ ಅದರಲ್ಲೂ ಸಹ ನಮ್ಮ ವಿಚಾರಗಳು ರಿಲೇಟೆಡೇ ಇರುತ್ತೆ, ಅಥವಾ ನಮ್ಮ ಮನಃಶಕ್ತಿಯನ್ನ ಇನ್ವಾಲ್ವ್ ಆಗಿರುತ್ತೆ ಏಕಾಗ್ರತೆ ಶಕ್ತಿ ಅಂತ ಹೇಳಿದಾಗ. ಸೊ ಈ ಏಕಾಗ್ರತೆ ಶಕ್ತಿ ಯಾವಾಗ ಬೇಕಾಗುತ್ತೆ? ಈಗ ಬಹಳಷ್ಟು ಜನ ವಿದ್ಯಾರ್ಥಿಗಳು ಹೇಳ್ತಾರೆ, ನಮಗೆ ಏಕಾಗ್ರತೆ ಇಲ್ಲ, ಓದ್ಬೇಕಾದ್ರೆ ಅಟೆನ್ಷನ್ ಇರಲ್ಲ, ಓದ್ತಾ ಇದ್ರೆ ನಮ್ಮ ಗಮನ ಎಲ್ಲೆಲ್ಲೋ ಹೋಗುತ್ತೆ ಅಂತ ಹೇಳ್ತೀವಿ. ಅಥವಾ ಕೆಲವ್ರು ಕೆಲಸ ಮಾಡೋರು ಏನು ಹೇಳ್ತಾ ಇರ್ತಾರೆ, ನಾವು ಕೆಲಸ ಮಾಡ್ತಿರ್ತೀವಿ ಬಟ್ ನನಗೆ ಅಲ್ಲಿ ಬುದ್ಧಿ ಏಕಾಗ್ರ ಆಗೋದಿಲ್ಲ ಅಂತ ಹೇಳ್ತೀವಿ. ಸೊ ಈ ಕಾನ್ಸಂಟ್ರೇಷನ್ ಪವರ್ ಕೂಡ ವಿಚಾರ ಶಕ್ತಿಯ ಒಂದು ರೂಪ ಅಂತ ಹೇಳ್ಬೋದು, ತದ್ರೂಪ ಅಂತ ಹೇಳ್ಬೋದು. ಹೇಗೆ ಸೌರಶಕ್ತಿ ಎಲ್ಲ ಕಡೆ ಹರಡಿದೆ, ಆದರೆ ಅದನ್ನ ನಾವು ಈಗ ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ಬೇಕಂದ್ರೆ ಸೋಲಾರ್ ಪ್ಯಾನಲ್ಸನ್ನು ಹಾಕ್ತೀವಿ. ಸೊ ಆ ಪ್ಯಾನಲ್ಸ್ ಏನು ಮಾಡುತ್ತಪ್ಪ ಅಂದರೆ ಅಲ್ಲಿ ಹರಡ್ತಾ ಇರುವಂತಹ ಸೌರಶಕ್ತಿಯನ್ನು, ಸೂರ್ಯನ ಕಿರಣಗಳನ್ನು ಒಟ್ಟುಗೂಡಿಸುತ್ತೆ. ಒಂದು ಕಡೆ ಒಟ್ಟುಗೂಡಿಸಿದಾಗ ಆ ಹರಡಿರೋದೆಲ್ಲ ಒಂದು ಕಡೆ ಬಂದಾಗ ಅದರ ಶಕ್ತಿ ಹೆಚ್ಚಾಗಿ ಆ ಶಕ್ತಿಯನ್ನ ಅವರು ಒಂದು ಡೈರೆಕ್ಷನ್ಗೆ, ಅಡಿಗೆ ಮಾಡೋದಕ್ಕೋ ಅಥವಾ ನೀರು ಕಾಯಿಸ್ಲಿಕ್ಕೋ ಏನಕ್ಕೋ ಆ ಡೈರೆಕ್ಷನಲ್ಲಿ ಯೂಸ್ ಮಾಡ್ತಾರೆ. ಹಂಗೆ ಇಡೀ ದಿನ ನಮ್ಮ ಮನಸ್ಸಲ್ಲಿ ಹಲವಾರು ವಿಚಾರಗಳು ಬರುತ್ತೆ, ಅದು ಹರಡ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ನಾವು ಏಕಾಗ್ರ ಮಾಡಬೇಕು ಅಂತ ಹೇಳಿದಾಗ ಈ ಎಲ್ಲ ವಿಚಾರಗಳನ್ನ ಒಂದು ಡೈರೆಕ್ಷನಲ್ಲಿ ಅಥವಾ ಒಂದು ದಿಶೆಯನ್ನ ಅದಕ್ಕೆ ಕೊಡಬೇಕು. ಆ ದಿಶೆಯಲ್ಲೇ ಪದೇ ಪದೇ ಅದೇ ದಿಶೆಯಲ್ಲಿ ವಿಚಾರಗಳು ನಡಿಬೇಕು. ಈಗ ಉದಾಹರಣೆಗೆ ನಾನು ಅನ್ಕೊಳ್ತೀನಿ, ನಾನು ಇವತ್ತು ಈ ಕೆಲಸ ಮಾಡಬೇಕು ಅಂತ ಹೇಳಿ, ಸೊ ಬೆಳಗ್ಗೆ ಅದು ಅನ್ಕೊಂಡಿರ್ತೀನಿ ಅಂದಾಗ ಅದ್ರ ಮಧ್ಯೆ ಹಲವಾರು ವಿಚಾರಗಳು ಬರುತ್ತೆ, ಬೇರೆ ಬೇರೆ ನೆನಪು ಬರುತ್ತೆ, ಕೆಲಸಗಳು ಬರುತ್ತೆ. ಬಟ್ ನಾನು ಪದೇ ಪದೇ ಇವತ್ತು ನಾನು ಇದು ಮಾಡಬೇಕು ಅಂತ ಪದೇ ಪದೇ ಅದ್ರ ಕಡೆನೆ ಮತ್ತೆ ಮನಸ್ಸನ್ನ ಎಳ್ಕೊಂಡು ಹೋಗ್ತಿದ್ದಾಗ ಅದರ ರಿಲೇಟೆಡ್ ಅಥವಾ ಅದಕ್ಕೆ ಬೇಕಾಗಿರುವಂತಹ ವಿಚಾರಗಳೇ ನಡೀತಾ ಹೋಗುತ್ತೆ. ಆಗ ನಾವು ನಮ್ಮ ಒಂದು ವಿಚಾರ ಶಕ್ತಿಗೆ ಒಂದು ನಿರ್ದಿಷ್ಟವಾದಂತಹ ಡೈರೆಕ್ಷನ್ ಅನ್ನ ಕೊಟ್ಟಾಗತ್ತೆ. ಸೊ ಯಾವಾಗ ಈ ಡೈರೆಕ್ಷನ್ ಕೊಡ್ತಾ ಹೋಗ್ತೀವಿ, ಬುದ್ಧಿ ಆ ಕಡೆ ಈ ಕಡೆ ಹೋಗೋದು, ಮನಸ್ಸು ಆ ಕಡೆ ಈ ಕಡೆ ಅಲಿಯೋದು ಕಡಿಮೆ ಆಗತ್ತೆ. ಸೊ ಅದು ಒಂದೇ ಡೈರೆಕ್ಷನ್ ಅಲ್ಲಿ ಒಂದು ಲಕ್ಷ್ಯದ ಕಡೆ ನಾವು ಹರಿದು ಬಿಟ್ಟಾಗ ಆ ಒಂದು ಸಂಕಲ್ಪದಲ್ಲಿ ಅಥವಾ ಆ ಒಂದು ಕಾರ್ಯದ ಪ್ರತಿ ಯೋಚನೆ ಮಾಡಿದಾಗ ಏಕಾಗ್ರ ಆಗತ್ತೆ ನಮ್ಮ ಮನಸ್ಸು. ಅದಕ್ಕೇನೆ ಕಾನ್ಸಂಟ್ರೇಷನ್ ಪವರ್ ಅಂತ ಹೇಳ್ತೇವೆ. ಅದನ್ನ ಪದೇ ಪದೇ ತಂದಲ್ಲಿ ನಿಲ್ಲಿಸ್ಬೇಕಾಗತ್ತೆ. ಅದು ಅಷ್ಟು ಈಸಿ ಮಾತಲ್ಲ, ಪದೇ ಪದೇ ಅಭ್ಯಾಸ ಮಾಡಬೇಕು. ಬೇರೆ ಕಡೆ ಅದು ಹೋಗ್ತಿದ್ದಾಗ ಮತ್ತೆ ಮತ್ತೆ ಅದಕ್ಕೆ ಹೇಳ್ಬೇಕು, ಇಲ್ಲ ಈ ಕೆಲ್ಸದ ಬಗ್ಗೆನೆ ನೀನು ಯೋಚನೆ ಮಾಡು, ಬೇರೆ ಕೆಲಸ ನೆನಪಿಗೆ ಬಂದಾಗ ಅದು ಆಮೇಲೆ ಮಾಡೋಣ, ಈಗ ಮಾಡುವಂಥದ್ದಲ್ಲ, ಈಗ ನಾನು ಏನು ಮಾಡಬೇಕು ಅದನ್ನೇ ಮಾಡಬೇಕು. ಉದಾಹರಣೆಗೆ ನಾನೀಗ ಈ ಸಬ್ಜೆಕ್ಟಿನ ಬಗ್ಗೆ ಓದಬೇಕು ಅಥವಾ ಈ ಒಂದು ಫೈಲನ್ನು ಅಥವಾ ಈ ಕೆಲಸನ ಕಂಪ್ಲೀಟ್ ಮಾಡಬೇಕು ಅಂತ ಇದ್ದಾಗ ಅದ್ರ ಕಡೆ ನಾನು ಹೇಳಬೇಕು ನನ್ನ ಮನಸ್ಸಿಗೆ, ನಾನು ಇದ್ರ ಕಡೆನೇ ಗಮನ ಕೊಡಬೇಕು, ಇದ್ರ ಬಗ್ಗೆ ಯೋಚನೆ ಮಾಡು, ಇದನ್ನ ಹೇಗೆ ಸರಿ ಮಾಡೋದು ಅದ್ರ ಬಗ್ಗೆ ಯೋಚನೆ ಮಾಡು. ಸೊ ಒಂದು ಕಾರ್ಯ ಇರ್ಬೋದು ಅಥವಾ ಯಾವುದೇ ಒಂದು ಜನರಲ್ ಆಗಿ ಒಂದು ಕೆಲಸ ಮಾಡೋದಿರ್ಬೋದು ಅಥವಾ ಓದೋದ್ರ ಬಗ್ಗೆ ಇರ್ಬೋದು, ಒಂದೇ ಕಾರ್ಯದ ಪ್ರತಿ ಕಂಟಿನ್ಯೂಯಸ್ ಆಗಿ ಅದರ ಕಡೆನೇ ಅದರ ರೀತಿಯೇ ಆದಂತಹ ಅದರ ವಿಚಾರಗಳೇ ಮಾಡೋದೇ ನಮ್ಮ ಏಕಾಗ್ರತೆಯ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಬಟ್ ನಮ್ಮ ಮನಸ್ಸು ಹಲವಾರು ಕಡೆ ಹರಿದು ಹೋಗ್ಲಿಕ್ಕೂ ಅಥವಾ ಅಲೀಲಿಕ್ಕೂ ಹಲವಾರು ಕಾರಣಗಳಿರುತ್ತೆ. ಏಕೆಂದ್ರೆ ಈಗ ತಿಳ್ಕೊಳ್ಳಿ, ಅನ್ಫಿನಿಶ್ಡ್ ಟಾಸ್ಕ್ಸ್ ಅಂತ ಇರುತ್ತೆ. ಅಂದ್ರೆ ಒಂದು ವೇಳೆ ನಾನು ಒಂದು ಕೆಲಸ ಯಾರೋ ಕೊಟ್ಟಿರ್ತಾರೆ ನನಗೆ, ಅಲ್ಲಿಂದ ನಾನು ಆ ಕೆಲಸ ಅರ್ಧಂಬರ್ಧ ಮುಗಿಸಿ ಬಂದ್ಬಿಟ್ಟಿರ್ತೀನಿ. ಬಂದ ಮೇಲೂ ಸಹ ಏನಾಗ್ತಿರುತ್ತೆ ಅಂದ್ರೆ ನನ್ನ ಮನಸ್ಸು ಪದೇ ಪದೇ ಅದ್ರ ಕಡೆ ಹೋಗ್ತಾ ಇರುತ್ತೆ. ಓ, ಅದ್ ನಾಳೆ ಮುಗಿಸ್ಬೇಕು, ಇಷ್ಟು ಮುಗಿಸಿದ್ದೀನಿ, ಅದು ಯಾರ ಹತ್ರ ಕೇಳಬೇಕು ನಾನು, ಇದು ಮಾಡ್ಲಿಕ್ಕೆ ಸರಿ ಹೋಗುತ್ತೋ ಇಲ್ವೋ ಅಂತ ಅದ್ರ ಕಡೆ ಗಮನ ಹೋಗ್ತಾನೆ ಇರುತ್ತೆ. ಹೇಗೆ ನಾವೊಂದು ಒಂದು ಲೈನನ್ನು ಬರಿತೀವಿ, ಒಂದು ಸಾಲನ್ನು ಬರಿತೀವಿ ಅಂತ ಹೇಳಿದ್ರೆ ಅದಾದ್ಮೇಲೆ ಒಂದು ಫುಲ್ ಸ್ಟಾಪ್ ಇಡ್ತೀವಿ, ಒಂದು ಚುಕ್ಕಿ ಇಡ್ತೀವಿ ಅಲ್ವಾ? ಚುಕ್ಕಿ ಇಟ್ಟ ಮೇಲೆ ಏನಾಯಿತು, ಆ ಸೆಂಟೆನ್ಸ್ ಅಥವಾ ಲೈನು ಇದು ಸಂಪೂರ್ಣ ಆಯಿತು ಅಂತ ಹೇಳ್ತೀವಿ. ಅದಾದ್ಮೇಲೆ ಹೊಸ ಸೆಂಟೆನ್ಸನ್ನು ಶುರು ಮಾಡ್ತೀವಿ ಏನೇ ಬರೀಲಿಕ್ಕೆ ಅಲ್ವಾ? ಸೊ ಫುಲ್ ಸ್ಟಾಪ್ ಇಟ್ಟಿಲ್ಲ ಅಂತ ಹೇಳಿದ್ರೆ ಆ ಸೆಂಟೆನ್ಸ್ ಕಂಟಿನ್ಯೂ ಆಗ್ತಾನೇ ಇರತ್ತೆ, ಅಥವಾ ಕಂಟಿನ್ಯೂ ಮಾಡ್ಬೋದು ಅನ್ನೋದು ನಮಗೆ ಅಲ್ಲಿ ಇನ್ನೂ ಆಪ್ಷನ್ ಇದೆ, ಕಂಟಿನ್ಯೂ ಮಾಡುವಂತಹ ಆಪ್ಷನ್ ಇದೆ ಅಂತ. ಅದೇ ಫುಲ್ ಸ್ಟಾಪ್ ಇಟ್ಬಿಟ್ರೆ ಮುಗ್ದೋಯ್ತು ಅಂತ. ಹಂಗೆ ನಾವೇನ್ ಮಾಡ್ತೀವಿ ಇಡೀ ದಿನದಲ್ಲಿ ಅಂದ್ರೆ ಯಾವುದಕ್ಕೂ ಫುಲ್ ಸ್ಟಾಪ್ ಇಡಲ್ಲ. ಏನೋ ನೋಡ್ತೀವಿ ನಾವು, ಯಾರೋ ಇಬ್ರು ಜಗಳ ಮಾಡ್ತಾ ಇರ್ತಾರೆ, ನಮ್ಗೇನು ನನಗೂ ಅದಕ್ಕೆ ಕನೆಕ್ಷನ್ ಇರಲ್ಲ, ಬಟ್ ನಾವು ನೋಡ್ತೀವಿ ಯಾರೋ ಇಬ್ರು ಜಗಳ ಮಾಡ್ತಿರ್ತಾರೋ ಅಥವಾ ಯಾವುದೋ ಟಿವಿಯಲ್ಲಿ ನ್ಯೂಸ್ ಕೇಳ್ತೀವಿ, ಏನೋ ಒಂದು ಅಹಿತ ಘಟನೆ ಇರ್ಬೋದು ಅಥವಾ ಏನೋ ಒಂದು ಕೇಳ್ತೀವಿ ಅಂದಾಗ ನಾವು ನೋಡ್ಬಿಟ್ಟು ಅದನ್ನ ಅಲ್ಲೇ ಫುಲ್ ಸ್ಟಾಪ್ ಇಡಲ್ಲ, ಅದು ಹಾಗೆ ಬಿಟ್ಟಿರ್ತೀವಿ. ಆಗ ನಾವು ಏನೋ ಕೆಲಸ ಮಾಡಕ್ ಹೋದಾಗ ನಾವೇನ್ ಕೇಳಿರ್ತೀವಿ ಅಥವಾ ಏನ್ ನೋಡಿರ್ತೀವಿ ಅದಲ್ಲಿ ಕಂಟಿನ್ಯೂ ಆಗ್ತಾ ಇರತ್ತೆ. ಆಗ ನನ್ನ ಮನ್ಸನ್ನ ಯಾವ ಕೆಲಸ ನಾನು ಮಾಡ್ತಿದ್ದೀನಿ ಅದ್ರ ಕಡೆ ಏಕಾಗ್ರ ಆಗಕ್ಕೆ ಅದು ಬಿಡೋದಿಲ್ಲ. ಅಂದ್ರೆ ಇಡೀ ದಿನ ನಾನು ಏನ್ ಮಾಡ್ಬೇಕಂದ್ರೆ ಏನೇ ಮಾಡ್ತಿದ್ರೆ ಅದಕ್ಕೆ ಅಲ್ಲಿಂದ ಅಲ್ಲಿನೇ ಫಿನಿಶ್ ಮಾಡ್ಬೇಕು ಅದನ್ನ. ಉದಾಹರಣೆಗೆ ತಿಳ್ಕೊಳ್ಳಿ, ನಾನು ನಿಮ್ಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಒಂದು ಯಾವುದೋ ಒಂದು ಕೆಲಸ ನಾನು ಮಾಡ್ತಿದ್ದೀನಿ, ಅದನ್ನ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ನಾನು ಅನ್ಕೊಂಡಿದ್ದೆ ಇವತ್ತು 6 ಗಂಟೆ ಅಷ್ಟೊತ್ತಿಗೆ ಮುಗಿಸ್ತೀನಿ ಅಂತ, ಬಟ್ ಆ ಕೆಲಸ ಮುಗಿಸ್ಲಿಕ್ಕೆ ಆಗ್ಲಿಲ್ಲ ಅನ್ಕೊಳ್ಳಿ 6 ಗಂಟೆ ಅಷ್ಟೊತ್ತಿಗೆ. ಆಗ ಅದನ್ನ ಹಾಗೆ ಬಿಸಾಡಿ ಹಾಗೆ ಹೊಟ್ಟೋಗ್ಬಿಟ್ಟು ಆಮೇಲೆ ಮಲ್ಕೊಳ್ತೀವಿ ಅಥವಾ ಬೇರೆ ಕೆಲಸ ಮಾಡಕ್ ಹೋಗ್ತೀವಿ ಅಂದಾಗ ಅದು ಪದೇ ಪದೇ ಸೂಕ್ಷ್ಮವಾಗಿ ಎಳಿತಾನೇ ಇರುತ್ತೆ ನಮ್ಮ ಮನ್ಸನ್ನ. ನಮ್ಗೆ ಅರಿವಿಲ್ದೇನೆ ನಮ್ಮ ಮನ್ಸು ಆ ಕಡೆ ಹೋಗ್ತಾನೇ ಇರುತ್ತೆ, ಅದ್ರ ಕಡೆ ನೆನಪು ಬರುತ್ತೆ, ಅದ್ರ ರಿಲೇಟೆಡ್ ಏನಾದ್ರೂ ನೆನಪು ಬರುತ್ತೆ. ಅದರ ಬದಲು ಆ ಕೆಲಸ ಆಗ್ಲಿಲ್ಲ ಅಂತ ತಿಳ್ಕೊಳ್ಳಿ, ಇಮ್ಮಿಡಿಯೇಟ್ ಆಗಿ ಈ ಕೆಲಸ ಇವತ್ತು ಇಷ್ಟೇ ನಾನು ಮಾಡ್ಲಿಕ್ಕಾಗೋದು, ನಾಳೆ ಬೆಳಗ್ಗೆ ಇಷ್ಟೊತ್ತಿಗೆ ಮತ್ತೆ ಇದನ್ನ ತಗೊಂಡು ಇದನ್ನ ಫಿನಿಶ್ ಮಾಡ್ತೀನಿ ಅಂತ ನಮಗ್ ನಾವೇ ಹೇಳ್ಕೊಂಡು ಅದಕ್ಕೆ ಅಲ್ಲೇ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಬಿಟ್ರೆ ಮತ್ತೆ ನನ್ನ ಮನ್ಸು ಆ ಕಡೆ ಹೋಗಲ್ಲ. ಹಂಗೆ ನಾವು ಯಾವುದೋ ಒಂದು ಸನ್ನಿವೇಶಗಳನ್ನ ನೋಡ್ತಿರ್ತೀವಿ, ನ್ಯೂಸ್ ಕೇಳ್ತೀವಿ ಅಥವಾ ಏನೋ ನೋಡ್ತೀವಿ ಅಂದ್ರೆ ಅಲ್ಲೇ ಅದಕ್ಕೆ ಫುಲ್ ಸ್ಟಾಪ್. ಯಾರೋ ಇಬ್ರು ಜಗಳ ಮಾಡ್ತಿರೋದು ಅಥವಾ ಯಾರೋ ಮಾತುಗಳು ಕೇಳಿದ್ವಿ ಅಂದ್ರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದೇನೋ ನಡೀತಾ ಇದೆ, ನಾನು ಯಾಕೆ ಅದ್ರ ಕಡೆ ಅಟೆನ್ಷನ್ ಇಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲೇ ನನಗೆ ನಾನೇ ತಿಳಿ ಹೇಳಿ ಆ ಮಾತಿಗೆ ಅಲ್ಲೇ ಬಿಟ್ಬಿಡ್ಬೇಕು. ಅದನ್ನ ಅಲ್ಲೇ ಬಿಟ್ಟಾಗ ಅದು ನನ್ನ ಮನಸ್ಸಲ್ಲಿ ಕಂಟಿನ್ಯೂ ಆಗಲ್ಲ. ಯಾವಾಗ ಬಿಟ್ಟಿರಲ್ಲ ಅದನ್ನೆಲ್ಲ ಗ್ರಹಿಸ್ಬಿಡುತ್ತೆ ನನ್ನ ಮನಸ್ಸು. ಎಲ್ಲದಕ್ಕಿಂತ ಸೂಕ್ಷ್ಮ ಕ್ಯಾಮ್ರಾ. ಸೊ ಈ ಕಣ್ಣಿಂದ ನೋಡದೆ ಇರೋದೂ ನಾನು ಒಂದು ವಾತಾವರಣದ ವೈಬ್ರೇಷನಿನ ಆಧಾರದ ಮೇಲೆ ಗ್ರಹಿಸ್ಬಿಡುತ್ತೆ ನಮ್ಮ ಮನಸ್ಸು. ಅಷ್ಟು ಸೂಕ್ಷ್ಮ ಕ್ಯಾಮ್ರಾ ನಮ್ಮ ಮನಸ್ಸು. ಸೊ ನಾವೇನ್ ನೋಡ್ತೀವಿ, ಏನ್ ಕೇಳ್ತೀವಿ ಅಥವಾ ಯಾವ ಒಂದು ವಾತಾವರಣದಲ್ಲಿರ್ತೀವಿ, ಇದೆಲ್ಲ ಮನ್ಸಿನ ಮೇಲೆ ಪ್ರಭಾವ ಬೀಳ್ತಾ ಇರತ್ತೆ. ಸೊ ನಾನು ಯಾವುದೇ ಒಂದು ಕೆಲಸ ಮಾಡಕ್ ಹೋದಾಗ ಏನಾಗತ್ತೆ, ಇಡೀ ದಿನದಲ್ಲಿ ನಾನು ಏನೆಲ್ಲ ಕೇಳಿದ್ದೀನಿ, ಮಾಡಿದ್ದೀನಿ, ನೋಡಿದ್ದೀನಿ, ಇದು ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ನನ್ನ ಮನ್ಸನ್ನ ಅದು ನಾನೇನ್ ಕೆಲಸ ಮಾಡಕ್ ಹೊರಟಿದ್ದೀನಿ ಅದ್ರ ಕಡೆ ಏಕಾಗ್ರ ಆಗಕ್ಕೆ ಬಿಡಲ್ಲ. ಸೊ ಏಕಾಗ್ರತೆಯ ಶಕ್ತಿಯನ್ನ ಹೆಚ್ಚಿಸ್ಕೋಬೇಕಂದ್ರೆ ನಮ್ಮ ಮನಸ್ಸಿನ ವಿಚಾರಧಾರೆಯನ್ನ ಒಂದೇ ಕಡೆ ಹರಿದ್ ಬಿಡ್ಬೇಕಂದ್ರೆ ಒಂದು ಮುಖ್ಯ ಅಭ್ಯಾಸ ನಾನು ಇಡೀ ದಿನದಲ್ಲಿ ಏನ್ ಮಾಡ್ಕೋಬೇಕಂದ್ರೆ ಫುಲ್ ಸ್ಟಾಪ್ ಇಡೋದನ್ನ ಕಲಿಬೇಕು. ಏನೇ ಘಟನೆ ನಡೆಯುತ್ತೆ, ಏನೇ ನಡೆಯುತ್ತೆ ಅಂದ್ರೆ ಅದನ್ನ ಅಲ್ಲೇ ಸಮಾಪ್ತಿ ಮಾಡಿಬಿಡ್ಬೇಕು. ಅಥವಾ ಅದು ಬಗೆಹರಿಲಿಲ್ಲ ಅಂತ ತಿಳ್ಕೊಳ್ಳಿ, ಆಯ್ತು ಇವತ್ತು ಬಗೆಹರಿಲಿಲ್ಲ, ಇಲ್ಲಿವರೆಗೂ ಬಂದಿದ್ದೀವಿ, ನಾಳೆ ಇದ್ರ ಬಗ್ಗೆ ಇನ್ನೊಂದಷ್ಟು ಡಿಸ್ಕಷನ್ ಮಾಡೋಣ ಅಂತ ನಾವು ಹೇಗೆ ಬಾಯಿಂದ ಇನ್ನೊಬ್ರಿಗೆ ಹೇಳ್ತೀವಿ ಹಂಗೆ ನಮ್ಮ ಮನ್ಸಿಗೂ ನಾ ಹೇಳ್ಕೋಬೇಕು, ಇವತ್ತಿಗೆ ಇದು ಇಷ್ಟೇ, ಮತ್ತೆ ಇದು ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ಇದು ಯಾವಾಗ ನಾನು ಕೆಲಸ ಮಾಡಬೇಕು ಅದು ಮತ್ತೆ ವಾಪಸ್ ಬರೋಣ ಅಂತ ನಮ್ಮ ಮನ್ಸಿಗೂ ತಿಳಿ ಹೇಳ್ಬೇಕು. ಆಗ ಅದು ಅದಕ್ಕೆ ಅರ್ಥ ಆಗತ್ತೆ. ಮನಸ್ಸು ಬಹಳ ಒಳ್ಳೆ ಸರ್ವೆಂಟ್ ನಮ್ಗೆ, ಎಲ್ಲ ಭೌತಿಕ ಸಾಧನೆಗಳಿಗಿಂತಲೂ ಪವರ್ಫುಲ್, ಬಹಳ ಶಕ್ತಿಶಾಲಿಯಾದಂತಹ ಸೇವಕ ಅಂದ್ರೆ ನಮ್ಮ ಮನಸ್ಸು. ಆದ್ರೆ ಅದನ್ನ ಅಷ್ಟೇ ಪ್ರೀತಿಯಿಂದ ಅದನ್ನ ಮಾತಾಡಿಸ್ತಾ, ಅದರ ಜೊತೆಗೆ ಬುದ್ಧಿ ಹೇಳ್ತಾ ಅದಕ್ಕೆ ಅದನ್ನ ನಾವು ನಮ್ಮ ಹಿಡಿತದಲ್ಲಿ ಇಟ್ಕೋಬೋದು. ಅದಕ್ಕೆ ಅದ್ರ ಜೊತೆ ಮಾತಾಡ್ಲಿಲ್ಲ, ಅದಕ್ಕೆ ಹೇಳಿಲ್ಲ ಅಂದ್ರೆ ತನಗೇನ್ ಬೇಕೋ ಅದನ್ನ ಮಾಡ್ತಾ ಇರುತ್ತೆ ಮನಸ್ಸು. ಅದರಿಂದ ಈ ಒಂದು ಅಭ್ಯಾಸವನ್ನ ಹೆಚ್ಚು ಮಾಡ್ಕೋಬೇಕು ನಾವು. ಏನೇ ನಡೀತಿದ್ರು ಇಡೀ ದಿನದಲ್ಲಿ ಅದನ್ನ ಯಾಕೆ, ಏನು, ಹೇಗೆ ಅಂತ, ಅಥವಾ ಅದನ್ನ ನೋಡ್ಬಿಟ್ಟು ಮನ್ಸಲ್ಲಿ ಒಂಥರ ಅದರ ಪ್ರಭಾವನಾಗಕ್ಕೆ ಬಿಟ್ಬಿಟ್ಟು ಆಮೇಲೆ ಅದನ್ನ ಮರಿಬೇಕು ಅಂತ ಪ್ರಯತ್ನ ಮಾಡೋಕ್ಕಿಂತ ಅಲ್ಲೇ ಅದನ್ನ ಹಾಗೆ ಫುಲ್ ಸ್ಟಾಪ್ ಹಾಕ್ಬೇಕು. ಆಗ ನಮ್ಮ ಏಕಾಗ್ರತೆಯ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಮತ್ತೆ ಪದೇ ಪದೇ ಅದನ್ನ ಏನ್ ನಾವು ನೋಡಿರ್ತೀವಿ ಅಥವಾ ಏನ್ ಕೇಳಿರ್ತೀವಿ, ಪದೇ ಪದೇ ಅದು ನನ್ನ ಮನ್ಸಿಗೆ ಬರ್ತಾ ಇದ್ರೂನು ಒಂದ್ ವೇಳೆ ನಾನು ಫುಲ್ ಸ್ಟಾಪ್ ಹಾಕಿದ್ದೀನಿ ಅಂತ ತಿಳ್ಕೊಳ್ಳಿ, ಬೇಡ ನನಗೂ ಅದಕ್ಕೆ ಕನೆಕ್ಷನ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ಆದ್ರೂ ನಾನು ಕೂತ್ಕೊಂಡಾಗ ಅಥವಾ ಏನೋ ಮಾಡ್ತಿರ್ಬೇಕಾದ್ರೆ ಅದು ಸ್ಮೃತಿಗೆ ಬಂದಾಗ ಅದನ್ನ ಕಂಟಿನ್ಯೂ ಆಗಕ್ ಬಿಡಬಾರ್ದು. ಮತ್ತೆ ಹೇಳ್ಬೇಕು, ಇಲ್ಲ ಇದಾಗೋಗಿರೋ ವಿಷಯ ಮತ್ತೆ ಯಾಕೆ ನಾನು ಯೋಚನೆ ಮಾಡ್ತಿದ್ದೀನಿ, ಆಗೋಗಿದೆ, ಇದನ್ನ ಬಿಟ್ಟು ಬಿಡು ಅಂತ ಮತ್ತೆ ಹೇಳ್ಬೇಕು. ಸೊ ಇದನ್ನ ಪದೇ ಪದೇ ನಾನು ಹೇಳ್ತಾ ಹೋದಾಗ ಮನ್ಸಿಗೂನು ಇದು ಒಂದು ಹ್ಯಾಬಿಟ್ ಆಗ್ಬಿಡತ್ತೆ. ಅಂದ್ರೆ ಬೇಡದೆ ಇರೋದನ್ನ, ಫುಲ್ ಸ್ಟಾಪ್ ಹಾಕಿರೋದನ್ನ, ಬಿಟ್ಟಿರೋದನ್ನ ಮತ್ತೆ ನಾನು ರಿಪೀಟ್ ಮಾಡಿಸ್ಬಾರ್ದು ಅನ್ನೋದು ಅದಕ್ಕೂ ಸಹ ಹ್ಯಾಬಿಟ್ ಆಗತ್ತೆ. ಈ ಒಂದು ಅಭ್ಯಾಸ ಮಾಡೋದ್ರಿಂದ ನಮ್ಮ ಏಕಾಗ್ರತೆ ಶಕ್ತಿ ಹೆಚ್ಚಾಗತ್ತೆ. ಹೇಗೆ ನಾವು ಫಿಸಿಕಲ್ ಅಂದ್ರೆ ಯೋಗಾಸನಗಳಲ್ಲಿ ಕಲಿತೀವಿ, ತ್ರಾಟಕ ಇರ್ಬೋದು, ಇನ್ಯಾವುದೋ ಇರ್ಬೋದು, ನಮ್ಮ ಏಕಾಗ್ರತೆಯ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಒಂದೇ ಪಾಯಿಂಟಿನ ಮೇಲೆ ಒಂದು ಜ್ಯೋತಿಯನ್ನ ನೋಡೋದಿರ್ಬೋದು, ಅಥವಾ ಒಂದು ಪಾಯಿಂಟನ್ನ ನೋಡ್ತಾ ಕೆಲವು ಕ್ಷಣ ನಮ್ಮ ಒಂದು ಈ ಒಂದು ಸ್ಥೂಲ ನೇತ್ರಗಳ ದೃಷ್ಟಿಯನ್ನ ನಾವು ಏಕಾಗ್ರ ಮಾಡ್ತೀವಿ. ಹಂಗೆ ನಮ್ಮ ಮನಸ್ಸು ಬುದ್ಧಿನೂ ಸಹ ಒಂದು ನೇತ್ರನೇ. ಆದ್ರೆ ಅದು ಎಂತಹ ನೇತ್ರ ಅಂತ ಹೇಳಿದ್ರೆ ಇಷ್ಟು ಪವರ್ಫುಲ್ಲು.
ಈ ಸ್ಥೂಲ ಕಣ್ಣಿಗೆ ಕಾಣದೇ ಇರೋದು ಸಹ ಆ ಬುದ್ಧಿಯ ನೇತ್ರಕ್ಕೆ ಕಾಣುತ್ತೆ, ಅದರ ಅನುಭವಕ್ಕೆ ಬರುತ್ತೆ, ಅರಿವಿಗೆ ಬರುತ್ತೆ. ಈಗ ನೀವು ಎಲ್ಲೋ ಕುತ್ಕೊಂಡು ಆ TV ಮಾಧ್ಯಮದಲ್ಲಿರ್ಬೋದು, ಎಲ್ಲಿಂದಾನೋ ಈ ಒಂದು ವಿಚಾರಗಳನ್ನ ಕೇಳ್ತಿದ್ದೀರಾ. ಅಲ್ಲಿ ಕುತ್ಕೊಂಡು ಇದನ್ನ ನಿಮ್ಮ ಕಣ್ಣಿಂದ ಇದನ್ನ ನೋಡ್ತಾನೋ, ಕಿವಿಯಿಂದ ಇದನ್ನ ಕೇಳ್ತಾನೋ, ನಾನೊಂದ್ ವೇಳೆ ನಿಮ್ಗೆ ಹೇಳಿದ್ರೆ ಈ ಒಂದು ಕ್ಷಣ ನೀವು ಹಿಮಾಲಯ ಪರ್ವತವನ್ನ ನೆನಪು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಿಮ್ಗೆ ನೆನಪು ಮಾಡ್ಕೊಳ್ಬೋದು. ಒಂದ್ ಸೆಕೆಂಡಲ್ಲಿ ನಿಮ್ಮ ಮನ್ಸಿಗೆ ಆ ಹಿಮಾಲಯ ಪರ್ವತದ ಚಿತ್ರಣ ಬಂದ್ಬಿಡತ್ತೆ. ಸೊ ಈ ಕಣ್ಣಿಂದ ನಾನು ನೋಡ್ಲಿಲ್ಲ ಆ ಪರ್ವತವನ್ನ, ಅಂದ್ರೆ ನನ್ನ ಬುದ್ಧಿಯ ನೇತ್ರದಿಂದ ನೋಡ್ದೆ. ಸೊ ಬುದ್ಧಿಯ ನೇತ್ರ ಎಷ್ಟು ಪವರ್ಫುಲ್ ಅಂದ್ರೆ ಇಡೀ ದಿನದ ಏನೆಲ್ಲ ವೈಬ್ರೇಷನ್ಸ್ ಇರುತ್ತೆ, ಮಾತುಗಳಿರುತ್ತೆ, ಅದಕ್ಕೊಂದು ಚಿತ್ರಣವನ್ನ ಕೊಟ್ಕೊಂಡು ನಮ್ಮ ಒಳಗಡೆ ಇಟ್ಕೊಂಡಿರತ್ತೆ. ಬೇಡ ಅಂದ್ರೂ ಅದು ಪದೇ ಪದೇ ಬರ್ತಿರತ್ತೆ. ಆದ್ರಿಂದ ನಮ್ಮ ಮನ್ಸಿನ ಜೊತೆ ಮಾತಾಡ್ಕೊಳ್ತಾ ಅದಕ್ಕೆ ಫುಲ್ ಸ್ಟಾಪ್ ಹಾಕ್ತಾ ಅದಕ್ಕೆ ಒಂದು ದಿಶೆಯನ್ನ ಕೊಡ್ಬೇಕು. ಆ ದಿಶೆಯನ್ನ ಕೊಟ್ಟ ಮೇಲೆ ಆ ದಿಶೆ ರಿಲೇಟೆಡ್ ವಿಚಾರಗಳನ್ನ ಅದರ ಚಿತ್ರಣವನ್ನ ಅದಕ್ಕೆ ತರ್ತಾ ಹೋಗ್ಬೇಕು. ಹೇಗೆ ನಾವೇನೋ ಒಂದು ಕಳೆದೋದ ಮಾತನ್ನ ಪದೇ ಪದೇ ನೆನಪು ಮಾಡ್ಕೊಂಡಾಗ ಕೇವಲ ಮಾತು ನೆನಪು ಮಾಡ್ಕೊಳ್ಳಲ್ಲ. ಈಗ ಯಾರೋ ಏನೋ ಅಂದ್ರು 3 ದಿನದ ಹಿಂದೆ ಅಂದ್ರೆ ಆ ಶಬ್ದ ಅಷ್ಟೇ ನೆನಪು ಮಾಡ್ಕೊಳ್ಳಲ್ಲ. ಯಾರಂದ್ರು ಆ ವ್ಯಕ್ತಿ ಚಿತ್ರ, ಆ ವ್ಯಕ್ತಿ ಯಾವ ರೀತಿ ಅಂದ್ರು, ಆ ಭಾವನೆ, ಮತ್ತೆ ಎಲ್ಲಂದ್ರು ಆ ಜಾಗ, ಆ ಇಡೀ ಏನೆಲ್ಲ ಘಟನೆ ನಡೀತು ಅದೆಲ್ಲದರ ಚಿತ್ರಣ ಒಂದು ಸೆಕೆಂಡಲ್ಲಿ ನನ್ನ ಬುದ್ಧಿಗೆ ಬಂದ್ಬಿಡತ್ತೆ. ಆ ಚಿತ್ರದ ಜೊತೆ ಆ ನಡೆದಂತಹ ಆ ಒಂದು ಘಟನೆಯ ನೆನಪಿನ ಎಮೋಷನ್ಸ್, ಭಾವನೆಗಳೇನಿದೆ ಅದು ಹಿತಕರವಾದಂಥದ್ದಿರ್ಬೋದು, ಅಹಿತಕರವಾದಂಥದ್ದಿರ್ಬೋದು, ಎರಡೂ ನನ್ನೊಳಗೆ ಬಂದ್ಬಿಡತ್ತೆ ಆ ಕ್ಷಣದಲ್ಲಿ. ಅಂದ್ರೆ ಬುದ್ಧಿ ನನಗೆ ತೋರ್ಸುತ್ತೆ ಚಿತ್ರಣ. ಸೊ ಏಕಾಗ್ರ ಆದ್ಮೇಲೆ ಏನ್ ಮಾಡ್ಬೇಕು, ಯಾವುದೇ ಒಂದು ಕೆಲಸದ ಪ್ರತಿ ನಾನು ಯೋಚನೆ ಮಾಡ್ತಿದ್ದೀನಿ ಅಂದ್ರೆ ಕೇವಲ ಯೋಚನೆ ಮಾಡೋದಷ್ಟೇ ಅಲ್ಲ, ಬುದ್ಧಿಯ ನೇತ್ರದಿಂದ ಆ ಒಂದು ಕೆಲಸದ ರಿಲೇಟೆಡ್ ಮಾತುಗಳನ್ನ ನೋಡ್ತಾ ಹೋಗ್ಬೇಕು, ವಿಜುವಲೈಸ್ ಮಾಡ್ಬೇಕು. ಒಂದ್ ವೇಳೆ ತಿಳ್ಕೊಳ್ಳಿ, ನನ್ಗೆ ಮ್ಯಾಥಮ್ಯಾಟಿಕ್ಸ್ದೇನೋ ಮಾಡ್ತಾ ಇದ್ದೀನಿ, ಅಥವಾ ಸೈನ್ಸಿಂದೇನೋ ಓದ್ತಾ ಇದ್ದೀನಿ, ಅಥವಾ ಹಿಸ್ಟ್ರಿ ಏನೋ ಓದ್ತಾ ಇದ್ದೀನಿ, ಅಥವಾ ಇನ್ಯಾವುದೋ ಮಾಡ್ತಿದ್ದೀನಿ ಅಂತ, ಹಿಂಗ್ ಮಾಡಿದ್ರೆ ಹೇಗಿರ್ಬೋದು ಅಂತ ನನ್ನ ಬುದ್ಧಿಯಲ್ಲಿ ಒಂದು ಚಿತ್ರಣವನ್ನ ಮಾಡ್ಕೊಳ್ತಾ ಹೋದಾಗ ಆ ಕೆಲಸವನ್ನ ಮಾಡುವಂತಹ ಒಂದು ಉಮಂಗ ಉತ್ಸಾಹ ಏನಿದೆ, ಮಾಡುವಂತಹ ರೀತಿ ಏನಿದೆ, ಇದು ಬಹಳ ಚೇಂಜ್ ಆಗ್ಬಿಡತ್ತೆ. ಹಾಗೇ ಮಾಡಿದಾಗ ಅದರಲ್ಲಿ ಎನರ್ಜಿ ಕಮ್ಮಿ ಇರುತ್ತೆ, ಉಮಂಗ ಉತ್ಸಾಹ ಕಮ್ಮಿ ಇರುತ್ತೆ. ಸೊ ಎರಡನೇದು ಏನಂತ ಹೇಳಿದ್ರೆ, ನಾವು ಒಂದು ಫುಲ್ ಸ್ಟಾಪ್ ಇಡಬೇಕು ಅಲ್ಲಿಂದ ಅಲ್ಲೇ, ಆಗ ಏಕಾಗ್ರತೆ ಶಕ್ತಿ ಜಾಸ್ತಿ ಆಗತ್ತೆ. ಮತ್ತು ಯಾವ ಕೆಲಸ ಮಾಡ್ತಿದ್ದೀವಿ ಅದ್ರ ರಿಲೇಟೆಡ್ ವಿಚಾರದ ಜೊತೆಗೆ ಅದ್ರ ರಿಲೇಟೆಡ್ ಪಿಕ್ಚರ್ಸೇನೆ ಅಥವಾ ಅದನ್ನ ನೋಡ್ತಾ ಹೋಗ್ಬೇಕು. ಇದಾಗತ್ತೆ ಈ ಕಾರ್ಯ, ಇದು ಹೀಗೆ ಮಾಡ್ತೀನಿ ನಾನು, ಇದು ಹಿಂಗೆ ಆಗ್ಬೇಕು ಅಂತ ಅದನ್ನ ನೋಡ್ತಾ ಹೋಗ್ಬೇಕು. ಸೊ ಮನಸ್ಸು ಬುದ್ಧಿ, ಮನಸ್ಸು ಹೇಳ್ತಾ ಹೋಗ್ಬೇಕು, ವಿಚಾರ ಆ ಕಡೆ ಹೋಗುತ್ತೆ, ಬುದ್ಧಿ ಅದ್ರ ರಿಲೇಟೆಡ್ ಆ ಕಾರ್ಯದ ರಿಲೇಟೆಡ್ ಚಿತ್ರಣವನ್ನ ನಮ್ಗೆ ತೋರಿಸ್ತಾ ಹೋಗುತ್ತೆ. ಅಂದಾಗ ಎರಡೂನೂ ಒಂದೇ ಕಡೆ, ಒಂದು ವಿಚಾರದ ಕಡೆನೆ ಅಥವಾ ಒಂದೇ ಕಾರ್ಯದ ಕಡೆ ನಡೀತಿದ್ದಾಗ ಅದರಲ್ಲಿ ಅದರ ರಿಸಲ್ಟು ಸಫಲ ಆಗೋದು ಖಂಡಿತ 100% ಇರುತ್ತೆ, ಸಕ್ಸಸ್ ರೇಟ್. ಸೊ ನಾವು ರಾಜಯೋಗದಲ್ಲೂ ಏನು ಹೇಳ್ತೀವಿ, ಯೋಗ ಅಂದರೆ ಮನಸ್ಸು ಬುದ್ಧಿ ಎರಡನ್ನೂ ಒಂದೇ ಕಡೆ ಜೋಡಿಸೋದು, ಅದು ಯೋಗದ ಸಿದ್ಧಿ ಅಂತ ಹೇಳ್ತೀವಿ. ಸೊ ಯಾವುದೇ ಕಾರ್ಯ ಇರ್ಬೋದು ಅಥವಾ ನಾವು ಯೋಗ ಅಂತ ಏನು ಹೇಳ್ತೀವಿ ಅದು ಇರ್ಬೋದು, ಈ ಎರಡಕ್ಕೂ ಸಹ ನಮ್ಮ ಮನಸ್ಸು ಬುದ್ಧಿ ಒಂದೇ ಕಡೆ ಏಕಾಗ್ರವಾಗೋದು ಅಥವಾ ಜೊತೆ ಜೊತೆಗೆ ಒಟ್ಟಿಗೂಡಿ ಒಂದು ಕಾರ್ಯದೆಡೆ ಕೆಲಸ ಮಾಡೋದು ಬಹಳ ಅವಶ್ಯಕತೆ. ಇಲ್ಲ ಅಂದ್ರೆ ನನ್ನ ಮನಸ್ಸಲ್ಲಿ ಒಂದು ವಿಚಾರ ಬರ್ತಾ ಇರುತ್ತೆ, ನನ್ನ ಬುದ್ಧಿ ಬೇರೆ ಚಿತ್ರ ತೋರಿಸ್ತಾ ಇರುತ್ತೆ. ನಾನು ಹಿಮಾಲಯ ಅಂತ ಹೇಳ್ತೀನಿ, ಆದ್ರೆ ನೀವು ನಿಮ್ಮ ಊರಲ್ಲಿರೋ ಕೊಳ ನೋಡ್ತಾ ಇದ್ರೆ ಆಗ ಎರಡಕ್ಕೂ ಮ್ಯಾಚ್ ಆಗಲ್ಲ. ಸೊ ಮನ್ಸೊಂದು ಹೇಳ್ತಾ ಇರತ್ತೆ, ಬುದ್ಧಿ ಒಂದು ಹೇಳ್ತಿರತ್ತೆ, ಎರಡರ ಘರ್ಷಣೆಯಲ್ಲಿ ಏನ್ ಕಾರ್ಯ ಮಾಡ್ಬೇಕು ನಾವು ಅದರ ಸಿದ್ಧಿ ಆಗೋದಿಲ್ಲ. ಸೊ ಯಾವುದೇ ಕಾರ್ಯದ ಸಿದ್ಧಿ ಆಗ್ಬೇಕಂದ್ರೆ ನಮ್ಮ ಮನೋಶಕ್ತಿ ಅಂದ್ರೆ ವಿಚಾರ ಶಕ್ತಿಯನ್ನ ಒಂದು ಕಡೆ ನಾವು ಹರಿದು ಬಿಡ್ಬೇಕು, ಅದರ ಜೊತೆಗೆ ನಮ್ಮ ಬುದ್ಧಿನೂ ಸಹ ಅದಕ್ಕೆ ಸಹಯೋಗ ಕೊಡ್ಬೇಕು. ಅಂದ್ರೆ ಬುದ್ಧಿನೂ ಸಹ ಅದರ ರಿಲೇಟೆಡ್ ಚಿತ್ರಣವನ್ನೇ ತೋರಿಸ್ತಾ ಹೋದಾಗ ಆ ಕಾರ್ಯದ ಸಿದ್ಧಿ ನಮ್ಗೆ ಈಸಿಯಾಗಿ ಆಗತ್ತೆ. ಸೊ ವಿಚಾರನೂ ಸಹ ಒಂದು ಶಕ್ತಿಯಾಗಿದೆ, ಅದನ್ನ ವೇಸ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡ್ವಿ, ಅದನ್ನ ಸದುಪಯೋಗಗೊಳಿಸ್ಕೋಬೇಕು. ಮತ್ತೆ ವಿಚಾರ ಶಕ್ತಿ ಒಂದೇ ಆಗಿದ್ರು ಅದರ ಉಪಯೋಗಗಳು ಹಲವಾರು. ಸೊ ಅದನ್ನ ಬುದ್ಧಿಶಕ್ತಿಯನ್ನಿ ಅಥವಾ ಏಕಾಗ್ರ ಶಕ್ತಿಯನ್ನಿ ಹಲವಾರು ಹೆಸರುಗಳಲ್ಲಿ ನಾವು ಕರಿತೀವಿ. ಹೇಗೆ ಅದನ್ನು ಉಪಯೋಗಿಸ್ಕೋಬೋದು ಅಂತ ನೋಡೋಣ. ಅದರಲ್ಲಿ ಒಂದು ಎಕ್ಸಾಂಪಲ್ ಅನ್ನ ಈ ದಿನ ನಾನು ನಿಮ್ಗೆ ಹೇಳಿದೆ. ಏಕಾಗ್ರತೆಯ ಶಕ್ತಿ ಅಂದ್ರೆ ನಮ್ಮ ವಿಚಾರಗಳನ್ನ ಒಂದೇ ಕೆಲಸದ ಕಡೆ ಅಥವಾ ಒಂದೇ ವಸ್ತುವಿನ ಕಡೆ ಅದರ ಚಿಂತನೆಯಲ್ಲೇ ಕಂಟಿನ್ಯೂಯಸ್ ಆಗಿ ಇರೋದೇ ಏಕಾಗ್ರತೆ ಶಕ್ತಿ. ಅದಕ್ಕೋಸ್ಕರ ಒಂದು ಅಭ್ಯಾಸ, ಫುಲ್ ಸ್ಟಾಪ್ ಇಡುವಂತಹ ಅಭ್ಯಾಸವನ್ನ ಕಲ್ತ್ಕೊಂಡ್ವಿ ನಾವು ಈ ದಿನ. ಲಾಸ್ಟಲ್ಲಿ ಒಂದು ನಿಮಿಷ ಇದರ ಒಂದು ಅಭ್ಯಾಸವನ್ನ ಮಾಡೋಣ. ತಾವೆಲ್ಲರೂ ನಿಮ್ಮ ಬುದ್ಧಿಯ ನೇತ್ರದಿಂದ ನೀವು ಎಲ್ಲಿ ಕೂತಿದ್ದೀರೋ ಅಲ್ಲೇನೆ ನಿಮ್ಮ ಶರೀರ ಅಂತೂ ವಿಶ್ರಾಂತ ಸ್ಥಿತಿಯಲ್ಲಿರುತ್ತೆ. ಆದರೆ ಈ ಸ್ಥೂಲ ನೇತ್ರದಿಂದ ಅಲ್ಲ, ನಿಮ್ಮ ಬುದ್ಧಿಯ ನೇತ್ರದಿಂದ ನಿಮ್ಮ ಮನೆಯ ಕಿಚನ್ಗೆ ಹೋಗಿ ಬುದ್ಧಿಯಿಂದ. ನಿಮ್ಮ ಶರೀರ ಅಲ್ಲೇ ಕೂತಿದೆ, ಆದರೆ ಬುದ್ಧಿಯಿಂದ ನಿಮ್ಮ ಮನೆಯ ಕಿಚನ್ಗೆ ಹೋಗಿ. ಸೊ ಆ ಅಡುಗೆ ಮನೆ ನಿಮಗೆ ಕಾಣಿಸ್ತಿದೆ, ನೀವು ಈ ಕಣ್ಣಿಂದ ನೋಡ್ತಿಲ್ಲ, ಬಟ್ ಬುದ್ಧಿಯ ಕಣ್ಣಿಂದ ಅಡುಗೆ ಮನೆ ನೋಡ್ತಿದ್ದೀರ. ಆ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇದ್ರೆ ಫ್ರಿಡ್ಜ್ ಓಪನ್ ಮಾಡಿ, ಫ್ರಿಡ್ಜ್ ಇಲ್ಲ ಅಂದ್ರೂ ಅಲ್ಲೊಂದು ನಿಂಬೆಹಣ್ಣಿದೆ, ಆ ನಿಂಬೆಹಣ್ಣ ಇಟ್ಕೊಳ್ಳಿ, ಕೈಗೆ ತಗೊಳ್ಳಿ.
ಅದನ್ನು ಸ್ಮೆಲ್ ಮಾಡಿ. ನೀವು ಈ ಸ್ಥೂಲವಾದಂತಹ ಕೈಗಳಿಂದ ನಿಂಬೆಹಣ್ಣು ತಗೊಂಡಿಲ್ಲ, ಸ್ಮೆಲ್ ಮಾಡ್ತಿಲ್ಲ, ಬಟ್ ನಿಮ್ಮ ಮನಸ್ಸಿಂದ ಅದನ್ನು ಅನುಭವ ಮಾಡ್ತಿದ್ದೀರ. ನಿಂಬೆಹಣ್ಣು ನಿಮ್ಗೆ ಕಾಣಿಸ್ತಿದೆ, ಅದರ ಸ್ಮೆಲ್ಲೂ ನೀವು ನಿಧಾನವಾಗಿ ಅನುಭವ ಮಾಡಿದರೆ ಆ ಸ್ಮೆಲ್ಲು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ನಿಂಬೆಹಣ್ಣಿನ ಸ್ಮೆಲ್. ಅಂದರೆ ನನ್ನ ಮನಸ್ಸು ಎಷ್ಟು ಪವರ್ಫುಲ್ ಅಂದರೆ, ಯಾವುದೇ ರೂಪದ ಸ್ಥೂಲ ಕಾರ್ಯ ಮಾಡ್ದೇನೂ ನನ್ನ ಬುದ್ಧಿಯನ್ನು, ಮನಸ್ಸನ್ನು ನಾನೊಂದು ಡೈರೆಕ್ಷನ್ಗೆ ಹರಿಸಿದಾಗ, ಅದನ್ನು ಅಷ್ಟು ಏಕಾಗ್ರವಾಗಿ ಅದರ ಹಿಂದೆ ನಾನು ಹರಿದು ಬಿಟ್ಟಾಗ ಅದರ ಅನುಭವ ನಾನು ಸ್ಥೂಲವಾಗಿ ಮಾಡದೇ ಇದ್ದರೂ ಆ ಕಾರ್ಯ ನಾನು ಒಂದೇ ಕಡೆ ಕೂತ್ಕೊಂಡು ನಾನು ಅದನ್ನು ಮಾಡ್ಬೋದು. ಬುದ್ಧಿಯಿಂದ ಅದರ ಚಿತ್ರಣವನ್ನು ನೋಡ್ಬೋದು, ಆ ಅನುಭವ ನನಗೆ ಬರ್ತಾ ಹೋಗುತ್ತೆ. ಸೊ ಇದು ನಮ್ಮ ಮನೋಶಕ್ತಿ ಅಥವಾ ಬುದ್ಧಿಶಕ್ತಿಯ ಒಂದು ಅಪಾರವಾದಂತಹ ಪವರ್ಫುಲ್ ಸಾಧನೆ ಇದು. ಇದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ಯಾರು ತಿಳ್ಕೊಳ್ತೀವಿ ಅವರಲ್ಲಿ ಅವ್ರ ಜೀವನದಲ್ಲಿ ಹಲವಾರು ಪವಾಡಗಳನ್ನು ಅವರೇ ಮಾಡ್ಕೋಬೋದು. ಸೊ ಈ ಸಂಚಿಕೆಯಲ್ಲಿ ನಾವು ಏಕಾಗ್ರತೆ ಶಕ್ತಿ ಬಗ್ಗೆ ತಿಳ್ಕೊಂಡ್ವಿ. ಮುಂದೆ ಇನ್ನಷ್ಟು ಈ ಒಂದು ಮನೋಶಕ್ತಿಯ ಸಿದ್ಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಪರಂಪಿತ ಪರಮಾತ್ಮ ಶಿವ ತಂದೆಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಮಾತುಗಳನ್ನು ಮುಗಿಸ್ತಿದ್ದೀನಿ.